ಎರಡನೇದು ನಿಮಗೆಲ್ಲ ಗೊತ್ತಿಲ್ಲ, ಈ ಸೊಸೈಟಿ ಯಾರ್ದು ಅಂತ ಹೇಳಿದ್ರೆ ಯಾವಾಗಲೇ ಹಾಲು ಹಾಕ್ತಕ್ಕಂಥ ರೈತರದು, ಹಾಲು ಹಾಕ್ತಕ್ಕಂಥ ರೈತರು. ನಾಳೆ ಬೆಳಿಗ್ಗೆ ಸೊಸೈಟಿ ಮುಚ್ಚೋಯ್ತು, ಹಾಲು ಹಾಕ್ಲಿಲ್ಲ ಅಂತ ಇಟ್ಕೊಳ್ಳಿ, ಹಂಚ್ಕೊಳ್ತೀರಿ ನೀವು. ಇರ್ತಕ್ಕಂಥ SB ಅಕೌಂಟಲ್ಲಿ ದುಡ್ಡು ಎಷ್ಟಿದೆ, ನಿಮಗೆ ಆದಾಯ ದುಡ್ಡು ಎಷ್ಟಿದೆ, ಅದೆಲ್ಲ ಕೂಡ ಶೇರ್ದಾರಿಗೆ ಸೇರ್ತಕ್ಕಂಥದ್ದು. ಅದು ಇಲ್ಲಿ ಕೆಲಸ ಯಾರು ಮಾಡ್ತಾರೆ? ಕೆಲಸ ಬೇರೆ ಊರವ್ರಿಗೆ ಕೊಡ್ತೀರಾ? ಕೆಲಸನ ಕೊಡೋದಿಲ್ಲ, ನಿಮ್ಮೂರವ್ರಿಗೆ ಕೊಡ್ತೀರಾ. ಯಾವುದೇ ಪಾರ್ಟಿ ಪಕ್ಷ ಇದ್ರೂ ಕೂಡ ಬೇರೆ ಊರವ್ರಿಗೆ ಕೆಲಸ ಕೊಡಬೇಕು ಅಂತ ಬಂದಾಗ ಎಲ್ಲ ಒಗ್ಗಟ್ಟಾತೀರಿ ನೀವು. ಯಾರು ನಮ್ಮೂರವ್ರು ತಗೊಳ್ಳಿ ಬಿಡಿ ಕೆಲಸ ಅಂತ ಹೇಳ್ತೀರಿ, ಹೌದಲ್ವಾ? ನಮ್ಮೂರವ್ರು ತಗೊಳ್ಳಿರಿ, ಬೇರೆ ಊರವ್ರಿಗೆ ಯಾಕೆ ಕೊಡು, ನಾವು ಕಷ್ಟಪಟ್ಟು ಹಾಲು ಹಾಕ್ತಾ ಇದೀವಿ ಅಂತ ಹೇಳ್ತೀರಿ ನೀವು. ಹಾಗಾದರೆ ನಿಮ್ಮ ಆಸ್ತಿ ಎಷ್ಟಿದೆ ಅಂತ ಕೇಳಿದ್ರೆ ಹೇಳ್ತೀರಾ ಇಲ್ಲ ನೀವು? ನಮ್ದೊಂದು ಒಂದಷ್ಟು ಕ್ಯಾನ್ ಇದೆ, ಕಂಪ್ಯೂಟರ್ ಇದೆ, ಸಿಸ್ಟಮ್ ಇದೆ, ಪ್ರಿಂಟರ್ ಇದೆ ಅಂತ ಹೇಳ್ತೀರಾ ಇಲ್ಲ ನೀವು? ನಮ್ದು SB ಅಕೌಂಟಲ್ಲಿ ಎಷ್ಟು ದುಡ್ಡಿದೆ ಎಲ್ಲ ಹೇಳ್ತೀರಿ ನೀವು. ಹಾಗಾದ್ರೆ ಬೆಂಗಳೂರು ಡೈರಿ ಯಾರ್ದು?
ರೈತರಿಂದಾನೇ ಆಗಿರೋದು ಸರ್ ಅದು.
ಅದನ್ನೇ ಹೇಳ್ತಾ ನಮ್ಮ ನಾನು ಹೇಳಿ, ರೈತರು ಯಾರು? ರೈತರು ಏನು ಯಜಮಾನ್ರಿ ನೀವು? ಬೆಂಗಳೂರು ಡೈರಿ ಯಾರ್ದು?
ನಾವು ಹಾಲು ಹಾಕಿರೋಕ್ಕೆ ಅಲ್ಲ ಡೈರಿ.
ಹಾಲು ಹಾಕ್ತಕ್ಕಂಥ ನಿಮ್ಮದು, ನಿಮ್ಮ ಲೆಕ್ಕಕ್ಕೆ ಬರ್ತೀನಿ ನಾನು, ನಿಮ್ಮದು ಡೈರಿ. ಹಾಗಾದರೆ ಬೆಂಗಳೂರು ಡೈರಿ ನಿಮ್ದಾದ್ಮೇಲೆ ಅಲ್ಲಿ ಎಷ್ಟು ಆಸ್ತಿ ಇದೆ ಗೊತ್ತಿದೆಯಾ ನಿಮಗೆ? ಬೆಂಗಳೂರು ಡೈರಿಯಲ್ಲಿ ಗೊತ್ತಿದೆಯಾ? ಗೊತ್ತಿಲ್ಲ. ಎಲ್ಲೆಲ್ಲಿ ಆಸ್ತಿ ಇದೆ ಗೊತ್ತಿದೆಯಾ ನಿಮಗೆ? ಗೊತ್ತಿಲ್ಲ. ಎಷ್ಟು ಜನ ಕೆಲಸ ಮಾಡ್ತಾರೆ ಗೊತ್ತಿದೆಯಾ ನಿಮಗೆ?
ಗೊತ್ತಿಲ್ಲ.
ಯಾರು ಕೆಲಸ ಮಾಡ್ತಾರೆ ಗೊತ್ತಿದೆಯಾ ನಿಮಗೆ? ನೀವು ಅದನ್ನು ತಿಳ್ಕೋಕೆ ಅವಶ್ಯಕತೆ ಇದೆ. ಸುಮಾರು ವರ್ಷಗಳಿಂದ ಇದನ್ನು ನಿಮ್ಗೆ ಹೇಳಿದೆ ಮುಚ್ಚಿಟ್ರು. ನೀವು ನಾಳೆ ಬೆಳಗ್ಗೆ ಪ್ರಶ್ನೆ ಕೇಳಿಬಿಡ್ತೀರಿ, ನಾಳೆ ಬೆಳಗ್ಗೆ ನನ್ನ ಲೆಕ್ಕ ಕೇಳಿಬಿಡ್ತೀರಿ, ನಾಳೆ ಬೆಳಗ್ಗೆ ನನ್ನ ಲೆಕ್ಕ ಕೊಡಿ ಅಂತ ಕೇಳ್ತೀರಿ. ಬಂದಾಗ ಡೈರಿ ಬಾಗಿಲಿಗೆ ಬಂದಾಗ ನಿಮ್ಗೇನು ಹೇಳಲೇ ಇಲ್ಲ ಅಂದರೆ ನೀವು ಪ್ರಶ್ನೆನೂ ಕೇಳಲ್ಲ, ಲೆಕ್ಕನೂ ಹೇಳಲ್ಲ, ಏನೂ ಮಾಡೋದಿಲ್ಲ. ನಿಮಗೆಲ್ಲ ಗೊತ್ತಿರಲಿ, ಬೆಂಗಳೂರು ಡೈರಿಯಲ್ಲಿ ಸುಮಾರು 2,500 ಕೋಟಿಗೂ ಹೆಚ್ಚು ನಿಮ್ಮ ಆಸ್ತಿ ಇದೆ. ಎಷ್ಟಿದೆ? 2,500 ಕೋಟಿಗೂ ಹೆಚ್ಚು ನಿಮ್ಮ ಆಸ್ತಿ ಇದೆ. ಯಾರು ಮಾಲೀಕರು ಅದಕ್ಕೆ? ನೀವೇ. ಹಾಲಾಗ್ತಕ್ಕಂಥ ನೀವೇ ಮಾಲೀಕರು. ಆಸ್ತಿ ಎಲ್ಲೆಲ್ಲಿದೆ ಗೊತ್ತಿಲ್ಲ ನಿಮಗೆ. ನಾವು ಕನಕಪುರ ಡೈರಿಯಲ್ಲಿ 950 ಕೋಟಿ ಹಾಕಿದ್ದೀವಿ, ಬೆಂಗಳೂರು ಡೈರಿ ಕಟ್ಟಲಿಕ್ಕೆ 850 ಕೋಟಿ ಹಾಕಿದ್ದೀವಿ, ಹೊಸಕೋಟೆಯಲ್ಲಿ 2 ಲಕ್ಷ ಲೀಟ್ರ್ ಚಿಲ್ಲಿಂಗ್ ಪಾಯಿಂಟು ಮತ್ತು ಪ್ಯಾಕಿಂಗ್ ಯೂನಿಟ್ ಇದೆ, ದೊಡ್ಡಬಳ್ಳಾಪುರದಲ್ಲಿ 2 ಲಕ್ಷ ಲೀಟ್ರ್ ಚಿಲ್ಲಿಂಗ್ ಯೂನಿಟ್ ಇದೆ, ನಿಮಗೆ ಕುದೂರಲ್ಲಿ 2 ಲಕ್ಷ ಲೀಟ್ರ್ ಚಿಲ್ಲಿಂಗ್ ಯೂನಿಟ್ ಇದೆ, ಚನ್ನಪಟ್ಟಣ ಭೈರವಪಟ್ಟಣದಲ್ಲಿ 4.5 ಲಕ್ಷ ಲೀಟ್ರು ಪ್ಯಾಕಿಂಗ್ ಯೂನಿಟ್ ಇದೆ. ಇಷ್ಟೆಲ್ಲ ಹಾಕಿದ್ದೀವಿ ನಾವು. ಈ ಆಸ್ತಿಗಳು ಕೂಡ ದೊಡ್ಡಬಳ್ಳಾಪುರದಲ್ಲಿ 15 ಎಕರೆ ಇದೆ, ನೆಲಮಂಗಲದಲ್ಲಿ 15-20 ಎಕರೆ ಇದೆ, ಬೆಂಗಳೂರು ಹತ್ರ ಒಂದು 8 ಎಕರೆ ಇದೆ, ಬೆಂಗಳೂರು ಡೈರಿ ಹತ್ರ. ಇದೆಲ್ಲ ಕೂಡ ಓನರ್ ನೀವೇನೆ. ಕೆಲಸ ಎಷ್ಟು ಜನ ಕೊಟ್ಟಿದ್ರೆ ಗೊತ್ತಿದೆಯಾ ನೀವು? ನೀವು ಮಾಲೀಕರಾಗಿದ್ದೀರಲ್ಲ, ನೀವು ಕೆಲಸ ಎಷ್ಟು ಜನ ಕೊಟ್ಟಿದ್ರೆ ಗೊತ್ತಿದೆಯಾ ನಿಮಗೆ? ಗೊತ್ತಿಲ್ಲ ನಿಮಗೆ. 3,60,70,000 ಸಂಬಳ ತಗೊಂಡು 3.5 ಲಕ್ಷವರೆಗೂ ಸಂಬಳ ತಗೊಂಡವರು 893 ಜನ ಕೆಲಸ ಮಾಡ್ತಾವ್ರೆ. ಎಷ್ಟು? 893 ಜನ ಕೆಲಸ ಮಾಡ್ತಾವ್ರೆ. 3 ಶಿಫ್ಟಲ್ಲಿ 3,000 ಜನ ಕೆಲಸ ಮಾಡ್ತಾರೆ. 3 ಶಿಫ್ಟಲ್ಲಿ 3,000 ಜನ ಕೆಲಸ ಮಾಡ್ತಾವ್ರೆ. ನಿಮ್ಮ ಥರದ ಡೈರಿ 2,300 ಡೈರಿ ಇದೆ. ನಿಮ್ಮ ಥರದ ಡೈರಿ 2,300 ಡೈರಿ ಇದೆ. 2,300 ಡೈರಿಯಲ್ಲಿ ಒಬ್ಬ ಸೆಕ್ರೆಟರಿ, ಒಬ್ಬ ಹೆಲ್ಪರು, ಒಬ್ಬ ಟೆಸ್ಟರು ಕೆಲಸ ಮಾಡ್ತಾರೆ. 7,500 ಜನ ಆಯಿತು. ಒಂದು 7,500 ಜನ, ಒಂದು 1,000, ಒಂದು 3,000 ಎಷ್ಟಾಯಿತು?
ಎಷ್ಟಾಯ್ತಮ್ಮ? 11,500 ಜನ ಆಯಿತು. 11,500 ಜನ ಕೆಲಸ ನೀವು ಕೊಟ್ಟಿದ್ದೀರಿ, ನೀವು ಓನರ್ ಇದ್ದೀರಿ. ಆದರೆ ನೀವು ಮಾತ್ರ ಹಿಂಗೆ ಸಣ್ಣ ಸಣ್ಣದಕ್ಕೆ ಹೊಡೆದಾಡ್ತಾ ಇದ್ದೀರಿ ಇಲ್ಲಿ. ನಿಮ್ಮ ಜೀವನ ಬದಲಾಯ್ತಾ? ನಿಮ್ಮಪ್ಪ ಹಾಲಾಗ್ತಾ ಇದ್ರು, ನಿಮ್ಮ ಜೀವನ ಬದಲಾಯ್ತಾ? ನೀವು ಹಾಲಾಕ್ ಮನೆ ಕಟ್ಟಿದ್ದೀರಾ? ಇಲ್ಲ ಜಮೀನು ತಗೊಂಡ್ರಾ? ಬದಲಾಗ್ಲಿಲ್ಲ. ನೀವು ಹಾಲಾಗ್ತಾ ಇರಿ ಭಾಳ ವರ್ಷಗಳಿಂದ, ನಿಮ್ಮ ಜೀವನ ಏನಾದ್ರು ಬದಲಾಯ್ತಾ? ಬದಲಾಗ್ಲಿಲ್ಲ. ನೀವು ಪ್ರಶ್ನೆ ಮಾಡಬೇಕಾದಂತ ಮರ್ತು ಬಿಟ್ಟಿದ್ದೀರಿ ನೀವು.